ಹೆಚ್.ಡಿ. ರೇವಣ್ಣಗೆ ಮಂಡ್ಯದ ಓಟ್ ಬೇಕು ಅಷ್ಟೇ, ಮಂಡ್ಯಕ್ಕೆ ಏನೂ ಮಾಡಲು ಇಷ್ಟ ಇಲ್ಲ. ಓಟ್ಗೆ ಮಾತ್ರ ಹಾಸನ ಮಂಡ್ಯ ಕಣ್ಣು ಅಂತ, ಓಟ್ಗೆ ಮಾತ್ರ ಹಾಸನ ಮಂಡ್ಯ ಮೇಲೆ ಕಣ್ಣು ಅಂತ ಮಂಡ್ಯದಲ್ಲಿ ಸಚಿವ ಎನ್. ಚಲುವರಾಯಸ್ವಾಮಿ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೈಸೂರು ವಿವಿಗೆ ಇತಿಹಾಸ, ಕ್ವಾಲಿಟಿ ಇದೆ. ಮೈಸೂರು ವಿವಿ ದೇಶಾದ್ಯಂತ ಒಳ್ಳೆಯ ಹೆಸರಿದೆ. ಯೂನಿವರ್ಸಿಟಿ ಗಂಭೀರತೆ ಕಡಿಮೆಯಾಗಿದೆ ಅಂತ ಚರ್ಚೆಯಾಗಿದೆ. ಎರಡೂ ಸದನದಲ್ಲಿ ಚರ್ಚೆಯಾಗಿ ಮೈಸೂರು ವಿವಿಗೆ ಕೊಡಲು ಒತ್ತಾಯ ಇದೆ. ಹಾಗಾಗಿ ಈಗಾಗಲೇ ಅದನ್ನು ವರದಿ ನೀಡಲು ಸೂಚನೆ ಕೊಟ್ಟಿದ್ದಾರೆ. ವರದಿ ಬಂದ ನಂತರ ತೀರ್ಮಾನವಾಗುತ್ತೆ. ಮೈಸೂರು ವಿವಿಗೆ ವಿಲೀನ ಒಪ್ಪಂದಕ್ಕೆ ಬಹಳ ಜನರ ಅಭಿಪ್ರಾಯ ಇದೆ. ಹಣಕಾಸಿನ ಕೊರತೆ ಇದೆ. ಸಂಪೂರ್ಣವಾಗಿ ಮಂಡ್ಯ ವಿವಿ ಪರಿವರ್ತನೆಯಾಗಿಲ್ಲ. ಹಲವಾರು ಸಮಸ್ಯೆಗಳು ಇವೆ. ಮೈಸೂರು ಯೂನಿವರ್ಸಿಟಿ ಅಂದರೆ ಒಂದು ಎನರ್ಜಿ, ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗತ್ತೆ ಎಂದರು.
ಅಲ್ಲಿ ಇರೋ ತಗೊಂಡಂಥ ವಿದ್ಯಾರ್ಥಿಗಳ ಸರ್ಟಿಫಿಕೇಷನ್ಗೆ ದೇಶಾದ್ಯಂತ ಅಥವಾ ಅಂತಾರಾಷ್ಟ್ರ ಮಟ್ಟದಲ್ಲೂ ಸಹ ಅದಕ್ಕೆ ಭಾಳ ವ್ಯಾಲ್ಯೂ ಇದೆ. ಅದನ್ನು ಬೈಫರ್ಕೇಟ್ ಮಾಡಿ ಯೂನಿವರ್ಸಿಟಿ ಗಂಭೀರತೆಯೇ ಕಡಿಮೆ ಆಗಿದೆ ಅಂತೇಳಿ ಸಾಕಷ್ಟು ಚರ್ಚೆ ಆಗಿದೆ. ಎರಡೂ ಸದನದಲ್ಲಿ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಚರ್ಚೆ ಆಗಿ ಇದನ್ನು ಕೆಲವರು ವಾಪಸ್ಸು ಮೈಸೂರು ಯೂನಿವರ್ಸಿಟಿಗೆ ಕೊಡಬೇಕು ಅಂತ ಬಹುತೇಕ ಜಾಸ್ತಿ ಜನದ ಅಭಿಪ್ರಾಯ ಅದೇ ಇತ್ತು. ಹಾಗಾಗಿ ನಾವು ಈಗಾಗಲೇ ಬೈಫರ್ಕೇಟ್ ಆಗಿರೋದ್ರಿಂದ ಆ ಥರ ಏಕಾಏಕಿ ತೀರ್ಮಾನ ತಗೊಳ್ಳೋದು ಬೇಡ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಬ್ ಕಮಿಟಿನ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಅವರೆಲ್ಲರೂ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಎಲ್ಲರೂ. ಅವರು ಇನ್ನೂ ವರದಿಯನ್ನು ಕ್ಯಾಬಿನೆಟ್ಗೆ ತಂದಿಲ್ಲ. ಕ್ಯಾಬಿನೆಟ್ಗೆ ಬಂದಾಗ ಅವ್ರು ಏನು ಅವರು ತೀರ್ಮಾನವನ್ನು, ಅವರ ಅಭಿಪ್ರಾಯವನ್ನು ಮಂಡಿಸ್ತಾರೆ, ಅದು ಫುಲ್ ಕ್ಯಾಬಿನೆಟಲ್ಲಿ ಚರ್ಚೆ ಆಗುತ್ತೆ. ಅದಾದ ನಂತರ ಅದು ತೀರ್ಮಾನ ಆಗೋದು. ಈಗ ಸದ್ಯಕ್ಕೆ
ಹಾಸನದ ರಾಜಕಾರಣ ರೇವಣ್ಣ ಅವರು ಮಂಡ್ಯಕ್ಕೆ ಹೇಗೆ ಒಪ್ತಾರೆ? ಮಂಡ್ಯದ ಓಟ್ ಬೇಕು ಅಷ್ಟೇ, ಮಂಡ್ಯಕ್ಕೆ ಏನೂ ಮಾಡಲು ಇಷ್ಟ ಇಲ್ಲ. ಓಟ್ಗೆ ಮಾತ್ರ ಕಣ್ಣು. ಹೇಳಿಲ್ಲ ಅಂದ್ರೆ ಓಟ್ ಹೇಗೆ ಹಾಕ್ತಾರೆ? ಸಮಗ್ರ ಕೃಷಿಗಾಗಿ ಮಂಡ್ಯಕ್ಕೆ ಕೃಷಿ ವಿವಿ, ಎಲ್ಲ ಯೂನಿವರ್ಸಿಟಿಯನ್ನ ಯಾವುದಕ್ಕೆ ವಿಲೀನ ಮಾಡೋ ಬಗ್ಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗುತ್ತೆ. ಮಂಡ್ಯ ಯೂನಿವರ್ಸಿಟಿಗೆ ರೇವಣ್ಣ ಅವರಿಗೆ thanks ಹೇಳ್ತೀನಿ. ಅವರು ಹೋರಾಟ ಮಾಡಲಿ, ಅವರ ಹಕ್ಕು ಎಂದರು.
ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ಎಲ್ಲವನ್ನೂ ನೋಡಿ ತೀರ್ಮಾನ ತಗೊಳುತ್ತೆ. ಈಗ ಅವ್ರವ್ರ ಆಡಳಿತ ಮಾಡೋನಾಗ ಕೆಲವೆಲ್ಲ ಬದಲಾವಣೆಗಳಾಗಿರ್ತವೆ. ಪಾಪ ಅವ್ರ ಹಾಸನಕ್ಕೆ ಬರಬೇಕು ಅಂತ ಆಸೆ ಇತ್ತು, ಹಾಸನಕ್ಕೆ ಮಾಡಬೇಕು ಅಂತ, ಅದನ್ನು ಮಾಡೋಕ್ಕಾಗಿರಲಿಲ್ಲ. ಮಂಡ್ಯ ಹೆಂಗೆ ಸಹಿಸ್ತಾರೆ ರೇವಣ್ಣವರು? ಮಂಡ್ಯನ ಸಹಿಸೋಕ್ಕಾಗಲ್ಲ ರೀ. ಮಂಡ್ಯ ರಾಜಕೀಯವಾಗಿ ಅವ್ರು ಉಪಯೋಗಿಸ್ಕೋಬೋದು ಅಷ್ಟೇ. ಮಂಡ್ಯಕ್ಕೆ IIT ಬರಬೇಕಾಗಿತ್ತು KRSಗೆ, ಅವ್ರು ಹಾಸನಕ್ಕೆ ಕೇಳಿದ್ರು ಅವಾಗ ಅದು ಹೋಗಿ ಧಾರವಾಡಕ್ಕೆ ಹೊರ್ಟೋಯ್ತು, ರಾಯಚೂರಿಗೇನೋ ರಾಯಚೂರಿಗೆ ಹೋಯ್ತು. ಆವಾಗ SM ಕೃಷ್ಣವರು ಇದ್ದಾಗ ನಾನು MP ಇದ್ದೆ. ನಾನು KRSಲ್ಲಿ IIT ಮಾಡೋದು ಭಾಳ ಸೂಕ್ತ ಎಲಿಜಿಬಲ್ ಪ್ಲೇಸ್ ಇದೆ ಅಂತೇಳಿ ಎಲ್ಲರ ಅಭಿಪ್ರಾಯ ಇತ್ತು ಟೆಕ್ನಿಕಲ್ ಟೀಮ್ನವರು. ನಾನು ಸಹ ಲೆಟ್ರ್ ಕೊಟ್ಟು ಪ್ರಯತ್ನ ಮಾಡಿದೆ. ಆವಾಗ ಜನತಾದಳದವರು, ನಾನು ಜನತಾದಳದಲ್ಲಿದ್ದೆ, ಸ್ಟ್ರಾಂಗಾಗಿ ಹಾಸನನೇ ಬೇಕು ಅಂತ ಕೇಳಿದ್ರು. ಅವಾಗ ಹಾಸನ ಮಂಡ್ಯ ಇಬ್ಬರು ಕಿತ್ತಾಟದಲ್ಲಿ ಆಗಲಿಲ್ಲ, ನನಗೆ ರಾಯಚೂರಿಗೆ ಹೋಯ್ತು. ನೆಕ್ಸ್ಟು BJP government ಬಂದಾಗ ಬಹುಶಃ ಹಾಸನದ ರಾಜಕಾರಣ, ಅದು ಜನತಾದಳದ ರಾಜಕಾರಣ. ದೇವೆ ಇವರು ರೇವಣ್ಣ ಸಾಹೇಬರು ಹೆಂಗ್ರಿ ಒಪ್ತಾರೆ ಮಂಡ್ಯನ? ಪಾಪ ಮಂಡ್ಯದವರು ಓಟ್ ಬೇಕಷ್ಟೇ ವಿನ ಅವ್ರಿಗೆ ಮಂಡ್ಯಕ್ಕೇನು ಅವ್ರು ಮಾಡಲಿಕ್ಕೆ ಇಷ್ಟ ಇಲ್ಲ.